Welcome to my channel. ಇವತ್ತಿನ ವಿಡಿಯೋದಲ್ಲಿ ಭಾವನವರು ಆರು ಬ್ಲೌಸ್ ಕಳಿಸಿದ್ರಲ್ವ, ಅದೆಲ್ಲ ರೆಡಿಯಾಗಿದೆ. ತೋರಿಸ್ತೀನಿ ಯಾವ್ಯಾವ ಡಿಸೈನ್ ಸ್ಟಿಚ್ ಮಾಡಿದ್ದೀನಿ ಅಂತ. ಕಟ್ಟಿಂಗ್ ತೋರಿಸಿದ್ದೀನಿ ಆಲ್ರೆಡಿ. ಒಂದು ಬ್ಲೌಸ್ ಮಾತ್ರ ಕಟ್ಟಿಂಗ್ ತೋರಿಸಿದ್ದೀನಿ, ಯಾವ ಥರ ಅಳತೆ ಮಾಡ್ಕೋಬೇಕಂತ. ಇವಾಗ ಈ ಬ್ಲೌಸ್ ಈ ಡಿಸೈನ್ ಸ್ಟಿಚ್ ಮಾಡಿದ್ದೀನಿ. ಎಲ್ಲದೂ ಕೂಡ ಶಾರ್ಟ್ ಸ್ಲೀವ್ ಬಂದಿದೆ, ಯಾಕಂದರೆ ಸ್ವಲ್ಪ ಕಡಿಮೆ ಇತ್ತು ಬಟ್ಟೆ ಎಲ್ಲ, ಸ್ವಲ್ಪ ಕಡಿಮೆ ಇತ್ತು. ಹಾಗಾಗಿ ಇದು ಬಂದು ಫಾರ್ಟಿ ಫೋರ್ ಸೈಜ್ ಅಲ್ವಾ, ಹಾಗಾಗಿ ಸ್ವಲ್ಪ ಬಟ್ಟೆ ಕಡಿಮೆ ಆಯಿತು. ಇದು ಒಂದು ಬ್ಲೌಸು. ನೆಕ್ಸ್ಟು ಇದೊಂದು ಬ್ಲೌಸು. ಇದರದ್ದೇ ನಾನು ನಿಮಗೆ ಕಟ್ಟಿಂಗ್ ತೋರಿಸಿದ್ದು ಬೋಟ್ ನೆಕ್ ಬ್ಲೌಸು. ಇದು ಕೂಡ ಶಾರ್ಟ್ ಸ್ಲೀವ್ ಆಗಿದೆ. ಬಟ್ಟೆ ಕಡಿಮೆ ಇತ್ತಲ್ವ, ಹಾಗಾಗಿ ಇದು ಕೂಡ ಶಾರ್ಟ್ ಸ್ಲೀವ್ ಆಗಿದೆ. ಫ್ರಂಟ್ ಸೈಡ್ ಯಾವುದೇ ಡಿಸೈನ್ ಇಲ್ಲ, ನಾರ್ಮಲ್ ಇದೆ. ನೆಕ್ಸ್ಟು ಇದು ಒಂದು ಬ್ಲೌಸು, ಲೀಫ್ ಡಿಸೈನ್ ಅಂತ ಹೇಳಿದ್ನಲ್ವ, ಈ ಥರ ಥ್ರೆಡ್ ಪೈಪಿಂಗ್ ಕೊಟ್ಟಿದ್ದೀನಿ. ಫ್ರಂಟ್ ಸೈಡ್ ನಾರ್ಮಲ್, ಸ್ಲೀವ್ ಕೂಡ ಶಾರ್ಟ್ ಸ್ಲೀವ್. ನೆಕ್ಸ್ಟು ಇದು ಎಂಬ್ರಾಯ್ಡ್ರಿ ಬ್ಲೌಸ್ ಈ ರೀತಿ ಬಂದಿದೆ ಫಿನಿಶಿಂಗ್. ಫ್ರಂಟ್ ಸೈಡ್ ಈ ರೀತಿ, ಇದು ಕೂಡ ಶಾರ್ಟ್ ಸ್ಲೀವ್. ನೆಕ್ಸ್ಟ್ ಇನ್ನೊಂದು ಎಂಬ್ರಾಯ್ಡ್ರಿ ಬ್ಲೌಸ್. ಇದು ಅವರು ಫಸ್ಟ್ ಟೈಮ್ ವರ್ಕ್ ಹಾಕ್ಕೊಂಡಿರೋದ್ರಿಂದ ಎಲ್ಲಿ ಹಾಕ್ಬೇಕಂತ ಗೊತ್ತಾಗಿಲ್ಲ, ಹಾಗಾಗಿ ವರ್ಕ್ ಬಂದು ನೀಟಾಗಿ ಬಂದಿಲ್ಲ. ಬ್ರಾಡು ಡೀಪು ಸ್ವಲ್ಪ ಜಾಸ್ತಿ ಬೇಕು ಅವ್ರಿಗೆ, ಗೊತ್ತಾಗಿಲ್ಲ, ಈ ರೀತಿ ವರ್ಕ್ ಮಾಡಿದ್ದಾರೆ. ಬಟ್ ಪರವಾಗಿಲ್ಲ, ಫಸ್ಟ್ ಟೈಮ್ ಅಲ್ವಾ, ಚೆನ್ನಾಗಿ ಬಂದಿದೆ. ಇದು ಕೂಡ ಶಾರ್ಟ್ ಸ್ಲೀವ್. ಅವರು ಸ್ಲೀವ್ಗೆ ಡಿಸೈನ್ ಬೇಕು ಅಂತ ಹೇಳಿದರು, ಆಮೇಲೆ ಹತ್ತು ಇಂಚು ಉದ್ದದ ಸ್ಲೀವ್ ಬೇಕಂತ ಹೇಳಿದರು. ಬಟ್ ಯಾವ ಬಟ್ಟೆಯಲ್ಲಿ ಕೂಡ ಹತ್ತು ಇಂಚು ಸ್ಲೀವ್ ಇಡೋದಕ್ಕೆ ಸಾಕಾಗಲಿಲ್ಲ, ಹಾಗಾಗಿ ಅವ್ರಿಗೆ ಹೇಳಿದ್ದೀನಿ ಕೂಡ. ತುಂಬ ಚೆನ್ನಾಗಿದೆ ಡಿಸೈನ್, ಹಾಗೆ ಕಾಂಟ್ರಾಸ್ಟ್ ಕೂಡ ತುಂಬ ಚೆನ್ನಾಗಿದೆ. ಮೆರೂನ್ಗೆ ಮೆಹಂದಿ ಕಲರ್ ತುಂಬ ಚೆನ್ನಾಗಿದೆ. ಇವತ್ತು ಪೋಸ್ಟ್ ಮಾಡಬೇಕು, ಪೋಸ್ಟ್ ಆಫೀಸ್ಗೆ ಹೋಗಿ ಪೋಸ್ಟ್ ಮಾಡಿ ಬರಬೇಕು. ಅವರು ಮೂವತ್ತರೊಳಗೆ ಕಳ್ಸೋಕೆ ಹೇಳಿದರು, ಇವತ್ತು ಇಪ್ಪತ್ತೊಂಬತ್ತನೇ ತಾರೀಕು. ಅವ್ರಿಗೆ ಒಂದು ತ್ರೀ ಡೇಸ್ ಬೇಕಾಗತ್ತೆ ತಲುಪೋದಕ್ಕೆ. ಫಿನಿಶಿಂಗ್ ಕೂಡ ಆಗಿದೆ. ನಾನು ಬನಶಂಕರಿಲಿದ್ದಾಗ ನಿರ್ಮಲಾ ಅಂತ ಅವರು ಫಿನಿಶಿಂಗ್ ಮಾಡಿಕೊಡ್ತಾ ಇದ್ರಲ್ವ, ಇಲ್ಲಿ ಸುಧಾ ಅಂತ ತುಂಬ ಚೆನ್ನಾಗಿ ಫಿನಿಶಿಂಗ್ ಮಾಡ್ತಾರೆ. ಉಕ್ಸು ಎಮ್ಮಿಂಗು ತುಂಬ ಚೆನ್ನಾಗಿ ಮಾಡ್ತಾರೆ. ಇವತ್ತು ಮಧ್ಯಾಹ್ನ ಹೋಗ್ಬಿಟ್ಟು ಪೋಸ್ಟ್ ಮಾಡಿ ಬರ್ತೀನಿ. ಅವ್ರಿಗೆ ಮೂವತ್ತೊಂದಕ್ಕೆ ತಲುಪ್ಬೋದು, ಮೂವತ್ತಕ್ಕೆ ಕೇಳಿದರು, ಬಟ್ ಒಂದಿನ ಹೆಚ್ಚು ಕಡಿಮೆ ಆಗುತ್ತೆ.
ಅವರು ಕೂಡ ಟೈಲರು, ಅಂದರೆ ಫುಲ್ ಬ್ಯುಸಿ ಇರ್ತಾರೆ, ಅವ್ರಿಗೆ ಬೇರೆ ಕೆಲಸ ಇದೆ. ಹಾಗಾಗಿ ನಮಗೆ ಟೈಮ್ ಸಾಕಾಗಲ್ಲ, ನೀವೇ ಸ್ಟಿಚ್ ಮಾಡಿಕೊಡಿ ಅಂತ ಹೇಳಿದ್ದಾರೆ. ಬೇರೆಯವ್ರದ್ದೆಲ್ಲ ಚೆನ್ನಾಗಿ ಸ್ಟಿಚ್ ಮಾಡಿಕೊಡ್ತೀನಿ, ನಂದು ಚೆನ್ನಾಗಿ ಸ್ಟಿಚ್ ಮಾಡ್ಕೊಳ್ಳೋಕೆ ಬರಲ್ಲ, ನೀವೇ ಸ್ಟಿಚ್ ಮಾಡಿಕೊಡಿ ಅಂತ ಕಳಿಸ್ತಾರೆ. ಎಲ್ಲ ಬ್ಲೌಸ್ಗಳು ಕೂಡ ಸದ್ಯಕ್ಕೆ ಈ ರೀತಿ ಹಾಕಿರ್ತೀನಿ. ಇವತ್ತು ಸ್ಟಿಚ್ ಮಾಡಬೇಕಾಗಿರುವಂಥ ಬ್ಲೌಸ್ಗಳು ಪ್ಲೇನ್ ಬ್ಲೌಸ್ ಇದೆಲ್ಲ ಈ ಥರ ಬರುತ್ತೆ ನೋಡಿ. ಇನ್ನೂ ಫಿನಿಶಿಂಗ್ ಮಾಡಿಲ್ಲ, ಫಿನಿಶಿಂಗ್ ಮಾಡಬೇಕು. ಇವತ್ತಿನ ಕೆಲಸ ಇದು. ಕಟ್ಟಿಂಗ್ ಎಲ್ಲ ಆಗಿದೆ. ಮಾಲಾ ಅಂತ ಅವ್ರ ಹೆಸರು, ಒಬ್ಬರು ಕಲಿಯೋದಕ್ಕೆ ಬರ್ತಾರೆ. ಅವರು ಹನ್ನೊಂದು ಗಂಟೆಗೆ ಬರ್ತಾರೆ, ಇನ್ನೇನು ಟೈಮ್ ಆಯಿತು. ಅವರು ಬರೋಷ್ಟೊತ್ತಿಗೆ ಒಂದು ಸ್ಟಿಚ್ ಮಾಡ್ತೀನಿ, ಅದಾದಮೇಲೆ ನೆಕ್ಸ್ಟ್ ಬೇರೆದೆಲ್ಲ ಸ್ಟಿಚ್ ಮಾಡ್ತೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ ತಿಳಿಸಿ. ಭಾವನಾ ಅವರು ದಾವಣಗೆರೆಯಿಂದ ಬ್ಲೌಸ್ ಕಳಿಸಿದ್ರು. ನೀವು ಕೂಡ ಬ್ಲೌಸ್ ಸ್ಟಿಚಿಂಗ್ ಮಾಡಿಸ್ಕೋಬೇಕಂದ್ರೆ ಈ ನಂಬರ್ಗೆ ವಾಟ್ಸಪ್ ಮಾಡಿ.